ಸಮಸ್ತ ಭಕ್ತಾದಿಗಳಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಹಾಸನ ಮತ್ತು ಪುರದಮ್ಮ ದೇವಸ್ಥಾನ ಮಾರ್ಗ ಮಧ್ಯೆ ಇರುವಂತಹ ಶ್ರೀರಾಮಲ ರಾಮಲಿಂಗೇಶ್ವರ ದೇವಸ್ಥಾನ. ತುಂಬ ಐತಿಹಾಸಿಕವಾದ ಸು ಸುಕ್ಷೇತ್ರವಾದಂತಹ ಸ್ಥಳ ಇದು. ಎಲ್ಲ ಭಕ್ತಾದಿಗಳು ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ಕೊಡಿ. ಈ ಸುಸ್ ಸುಕ್ಷೇತ್ರದ ಒಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಒಂಬತ್ತು ನವಗ್ರಹಗಳು ನೆಲೆಸಿದ್ದಾವೆ. ತುಂಬ ಶ್ರೀರಾಮ ನೆಲೆಸಿರುವಂತಹ ಈ ಗರ್ಭಗುಡಿಯ ಕೆಳಗಡೆ ನೀರು ಸದಾ ತುಂಬಿರ್ತದೆ. ಇದು ಒಂದು ವೇಳೆ ಏನಾದರೂ ಖಾಲಿ ಆಗೋದು ಅಥವಾ ಬತ್ತಿ ಹೋದ ಸಂದರ್ಭದಲ್ಲಿ ಕಲಿಗಾಲ ಕೊನೆಗೊಳ್ತದೆ ಅನ್ನುವಂತಹ ಭಕ್ತಾದಿಗಳ ನಂಬಿಕೆ. ಪ್ರತಿ ವರ್ಷ ಕಾರ್ತಿಕ ಸೋಮವಾರದಂದು ಇಲ್ಲಿ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಲಾಗ್ತದೆ. ಎಲ್ಲ ಭಕ್ತಾದಿಗಳು ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ನೀಡಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲೂ ವಿನಂತಿ. ಶ್ರೀರಾಮನ ತಾಯಿಯಾದ ಚೌಡೇಶ್ವರಿ ಅಮ್ಮನವರು ಇಲ್ಲಿ ನೆಲೆಗೊಂಡಿರ್ತಾರೆ ಮತ್ತು ಆಂಜನೇಯನ ಪ್ರತಿಷ್ಠಾಪನೆ ಕೂಡ ನಾವಿಲ್ಲಿ ಕಾಣ್ಬೋದು. ನೋಡಿ ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ಶ್ರೀರಾಮಲಿಂಗ ಇಲ್ಲಿ ನೆಲೆಗೊಂಡಿರುವಂಥ ಒಂದು ಸ್ಥಳವನ್ನು ನೋಡ್ತಾ ಇದ್ದೀರಾ. ಇದ್ರ ಕೆಳಗಡೆ ನೋಡಿ ನೋಡ್ತಾ ಇದ್ದೀರಾ, ಕೆಳಭಾಗದಲ್ಲಿ ಸದಾಕಾಲ ನೀರು ಯಾವಾಗಲೂ ಸಂಗ್ರಹವಾಗಿರ್ತದೆ. ಅದು ಬತ್ತಿ ಹೋಗಿರುವಂಥ ಒಂದು ಸನ್ನಿವೇಶ ಇಲ್ಲಿವರೆಗೂ ಬಂದಿಲ್ಲ. ಈ ಕ್ಷೇತ್ರಕ್ಕೆ ಎಲ್ಲರೂ ಕೂಡ ಭೇಟಿ ನೀಡಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ.
ಧನ್ಯವಾದ.